Hi, hello, welcome to Swathi H Neralagi channel. So ನಾನು ಲಾಸ್ಟ್ ಟೈಮ್ ಹೇಳ್ದ ಹಾಗೆ ಇದು ಬಯಕೆ ಬುತ್ತಿ ಶಾಸ್ತ್ರ Part-2 ಆಗಿರುತ್ತೆ. ಅಡುಗೆ ಮಾಡ್ಕೊಂಡ್ ಬರ್ತಾ ಇದ್ರು. ಏನೇನ್ ಅಡುಗೆ ಮಾಡ್ಕೊಂಡ್ ಬರ್ತಿದ್ದಾರೆ, ಯಾರ್ಯಾರು ಬರ್ತಿದ್ದಾರೆ ಏನು ಅಂತ ಈ ಲಾಗಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಹುಬ್ಳಿಯಿಂದ ದೊಡ್ಡಮ್ಮ, ದೊಡ್ಡಮ್ಮನ ಫ್ರೆಂಡ್ ಮತ್ತೆ ದೊಡ್ಡಮ್ಮನ ಫ್ರೆಂಡ್ ಅಮ್ಮ, ಇವ್ರು ಮೂರ್ ಜನ ಬಂದಿದ್ರು. ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದ ಹಾಗೆ ಹುಬ್ಳಿ ಸೈಡ್ ಯಾವ ತರ ಶಾಸ್ತ್ರ ಇರುತ್ತೆ ಅಂದ್ರೆ ಉತ್ತರ ಕರ್ನಾಟಕ ಸೈಡ್ ಯಾವ ತರ ಇರುತ್ತೆ ಆ ತರ ಶಾಸ್ತ್ರ ಪ್ರಕಾರ ಈ ಬಯಕೆ ಬುತ್ತಿ ಶಾಸ್ತ್ರ ಮಾಡಿರೋದು. ನಮ್ ಸೈಡ್ ಎಲ್ಲ ಆ ತರ ಇರಲ್ಲ ಅಂತ ಹೇಳಿದ್ನಲ್ವಾ. ಅವ್ರ ತಂದೆ ಫ್ರೂಟ್ಸ್ ಅದೆಲ್ಲ ರೆಡಿ ಮಾಡ್ಕೊಂಡು ಉಡಿ ತರ ರೆಡಿ ಮಾಡ್ಕೊಂಡ್ರು. ಆರತಿ ಎಲ್ಲ ಇಟ್ಬಿಟ್ಟು ಟೇಬಲ್ ಎಲ್ಲ ಜೋಡಿಸ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ರು. ಟೇಬಲ್ ರೆಡಿ ಮಾಡ್ಮೇಲೆ ಫೈನಲ್ ಲುಕ್ ಈ ತರ ಬಂತು. ಒಂಥರ ಸಿಂಪಲ್ ಆಗಿ ಮಿನಿ ಸೀಮಂತ ತರನೇ ಆಯ್ತು ಇದು ಅನಿಸ್ತು ನನಗೆ. ಹಾಗೆ ಅವ್ರ ತಂದ್ರೆ ಸೀರೆನು ಉಡ್ಕೊಂಬರಕ್ ಕೇಳಿದ್ರು. ಅಮ್ಮನ್ನೇ ದೊಡ್ಡಮ್ಮನೇ ಉಡ್ಸ್ಬಿಟ್ಟು ಹಾಗೆ ಅವರ ಫ್ರೆಂಡ್ ಕರ್ಕೊಂಬಂದು ಕೂರ್ಸಿದ್ರು. ನನಗೆ ಕೊಡ್ಬೇಕಲ್ವಾ, ಸೊ ಉಡಿ ಕೊಡೋಕ್ಕಿಂತ ಮುಂಚೆ ಅರ್ಶಿನ ಕುಂಕುಮ ಹಚ್ತಾರೆ. ಸೊ ಅದೇ ತರನೇ ದೊಡ್ಡಮ್ಮನ ಫ್ರೆಂಡ್ ಅರ್ಶಿನ ಕುಂಕುಮ ಹಚ್ಚಿದ್ರು. ಅದ್ ನೆಕ್ಸ್ಟ್ ದೊಡ್ಡಮ್ಮ ಮತ್ತೆ ಅತ್ತೆ ಅರ್ಶಿನ ಕುಂಕುಮ ಹಚ್ಚಿದ್ರು. ಆಮೇಲೆ ದೊಡ್ಡಮ್ಮನ ಫ್ರೆಂಡ್ ಅಮ್ಮ ಬಂದಿದ್ರಲ್ವಾ, ಅವ್ರ ಅರ್ಶಿನ ಕುಂಕುಮ ಹಚ್ಚಿ ಅಕ್ಕಿ ಕಾಳು ಹಾಕಿ, ಅಂದ್ರೆ ಅಕ್ಕಿ ಕಾಳು ರೆಡಿ ಮಾಡ್ಲಿಲ್ಲ, ಅಕ್ಕಿ ಕಾಳು ಬದಲು ಹೂವಿಂದ ರೆಡಿ ಮಾಡಿದ್ರು. ಸೊ ಅದನ್ನ ತಲೆ ಮೇಲೆ ಹಾಕಿ ಆಶೀರ್ವಾದ ಮಾಡಿ ನನಗೆ ಉಡಿ ಕೊಟ್ರು. ಉಡಿ ಕೊಟ್ಟಾದ್ಮೇಲೆ ಆರತಿ ಎಲ್ಲ ಬೆಳಗಿದ್ರು. ಅದ್ರ ನೆಕ್ಸ್ಟ್ ಅಜ್ಜಿ ಬಂದು ಆರತಿ ಮಾಡಿದ್ರು. ಆರತಿ ಮಾಡ್ತಾನೆ ಬಸ್ರಿ ಸಾಂಗ್ ಹೇಳಿದ್ರು.
ಹಸಿರು ಕಡ್ಡಿಯ ಸೀರೆ ಟೋಪು ಸರಗ ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪ ಮುಸುಕ ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ. ತಿಂಗಳೆರಡು ತುಂಬಿ ಬಂತು ಬಾಲನ ಮಡಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲನ ಮಡಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ. ಬಿಳಿಯ ಜೋಳದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಲೆ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಚೌಳಿಕಾಯಿ ಪಲ್ಲೆ, ಹೊಳೆಯ ದಂಡೆಲಿ ಕುಂತು ಉಣ್ಣಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ. ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಲೆ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಲೆ, ಮಾಳಗಿಯ ಮ್ಯಾಲ ಕುಂತು ಉಣ್ಣಂಗಾಗೇತ್ರಿ, ಮಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ.
ಬಿಳಿಯ ಬುತ್ತಿ ಬಿರಂಜಿ ಅನ್ನ ಬ್ಯಾಳೆ ಹೋಳಿಗೆ ಬಾಳ ತುಪ್ಪ. ಬಿಳಿಯ ಬುತ್ತಿ ಬಿರಂಜಿ ಅನ್ನ ಬಾಳ್ ಹೋಳಿಗೆ ಬಾಳ ತುಪ್ಪ. ಬೆಳದಿಂಗಳ ಬೆಳಕಿನೊಳಗ ಉಣ್ಣಂಗಾಗೇತ್ರಿ, ಬಾಳಾನ ಬಯಕಾಗ ಬಯಸಂಗಾಗೇತ್ರಿ. ಕರದ ಮುರಿದ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಕರದ ಮುರಿದ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹೊಂಗೆ ನೆರಳಾಗ ಕುಂತು ಉಣ್ಣಂಗಾಗೇತ್ರಿ, ಬಾಲಾನ ಬಯಕಾಗ ಬಯಸಂಗಾಗೇತ್ರಿ. ಗೆಳತಿಯರೆಲ್ಲ ಕೂಡಿಕೊಂಡು ತರತರದಡಿಗೆ ಮಾಡಿಕೊಂಡು, ಗೆಳತಿಯರೆಲ್ಲ ಕೂಡಿಕೊಂಡು ತರತರದಡಿಗೆ ಮಾಡಿಕೊಂಡು ಕರ್ಜಗಿ ತೋಟಕ್ಕೆ ಹೋಗಿ ಉಣ್ಣಂಗಾಗೇತ್ರಿ, ಬಾಲಾನ ಬಯಕಾಗ ಬಯಸಂಗಾಗೇತ್ರಿ. ಹೂಗಾರನಲ್ಲಿಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರನಲ್ಲಿಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು ರಾಯರ ಪಕ್ಕಕ್ಕೆ ಕುಳಿತು ಮುಡಿಯಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ. ಕುಂತ್ರ ಸೊಂಟ ನೊಯ್ಯತ್ತೈತಿ, ನಿಂತ್ರ ಬೆನ್ನ ನೋಯತ್ತೈತಿ. ಕುಂತ್ರ ಸೊಂಟ ನೋಯತ್ತೈತಿ, ನಿಂತ್ರ ಬೆನ್ನ ನೋಯತ್ತೈತಿ. ತವರವರು ಕರೆಯಲು ಬಂದ್ರ ಹೋಗಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮಾಲ ಮಾಡಿ ಬಿಸಿಲಿಗೆ ಬೆನ್ನ ಮಾಡಿ ನುಡಿಯಂಗಾಗೇತ್ರಿ, ಬಾಲಾನ ಬಯಕ್ಯಾಗ ಬಯಸಂಗಾಗೇತ್ರಿ.
ಹಾಗೆ ಅಣ್ಣ ಅತ್ತಿಗೆ ಬಂದಿರಲಿಲ್ಲ. ಸೊ ಅದಕ್ಕೆ ದೊಡ್ಡಮ್ಮ ವಿಡಿಯೋ ಕಾಲ್ ಮಾಡಿ ಅವ್ರಿಗೂ ತೋರಿಸಿ ನನ್ನ ಜೊತೆ ಮಾತಾಡ್ಸಿದ್ರು, ಅವರು ವಿಶ್ ಮಾಡಿದ್ರು. ಹಾಗೆ ನಾನು ಅವ್ರು ಹೇಗಿದ್ದಾರೆ ಏನೆಲ್ಲ ವಿಚಾರಿಸ್ಕೊಂಡು ಅವ್ರ ಜೊತೆ ಒಂದ್ ಸ್ವಲ್ಪ ಹೊತ್ತು ಮಾತಾಡಿದೆ. ಅಜ್ಜಿ ಮತ್ತೆ ಅಜ್ಜಿ ಜೊತೆ ಸ್ವಲ್ಪ ಜನ ಸದಸ್ಯರೆಲ್ಲ ಸೇರ್ಕೊಂಡು
ಬಸವ ಕೇಂದ್ರಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಬಸವಣ್ಣಗಳ ವಚನಗಳು ಮತ್ತು ಅಕ್ಕಮಹಾದೇವಿ ವಚನಗಳೆಲ್ಲ ಹೇಳ್ತಿರ್ತಾರೆ. ಹಾಗೆ ಇವ್ರನ್ನ ಪ್ರೋಗ್ರಾಮ್ಗಳಿದ್ದರೆ ಮನೆಗಳಿಗೆಲ್ಲ ಕರೆಸ್ತಿರ್ತಾರೆ.
ಗೃಹ ಪ್ರವೇಶ ಮತ್ತೆ ಗರ್ಭಿಣಿಯರ ಅಂತ ಮನೆಗೆ ಅಥವಾ ಬರ್ತಡೇ ಇತ್ತು ಅಂದ್ರೆ ಅಂತಲ್ಲೆಲ್ಲ ಇವ್ರನ್ನ ಕರೆಸ್ತಾರೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಬಸವಣ್ಣವರ ವಚನ ಆಗಿರ್ಬೋದು ಅಥವಾ ಬಸವಣ್ಣಗಳ ತತ್ವಗಳನ್ನ ಹೇಳ್ತಿರ್ತಾರೆ.
ಹಾಗೆ ಅದೇ ಥರ ನನಗೂ ಹೇಳಿ ಆಶೀರ್ವಾದ ಮಾಡಿದರು.
ಸಮರಸ ನಮ್ಮ ಕೂಡಲ ಸಂಗಮ ದೇವನು ಇವನಾರವ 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 ಎಂದೆನಿಸದಿರಯ್ಯ. ಇವನಮ್ಮವ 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 ಎಂದೆನಿಸಯ್ಯ.
ಕೂಡಲ ಸಂಗಮ ದೇವ, ನಮ್ಮ ಮನೆಯ ಮಗನೆಂದೆನಿಸಯ್ಯ. ಚಿತ್ತವು ಅತ್ತಲಿತ್ತ ಹರಿಯದಿರಲಿ, ನೆಟ್ಟನೆ ದೇವರ ಧ್ಯಾನದಲ್ಲಿ ನಿಲ್ಲಲಿ, ಸತ್ಯ ಶರಣರ ಸಂಗ ನಿತ್ಯ ದೊರೆಯಲಿ, ಸಕಲ ಜೀವಾತ್ಮರಿಗೆ ಲೇಸಾಗಲಿ, ಬಸವಲಿಂಗನ ಕರುಣೆ ನಮ್ಮ ಕಾಪಾಡುತ್ತಿರಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸ್ವಾತಿ, ನೀನು ಹೆಣ್ಣು ಮಗುವನ್ನು ಹೆತ್ತರೆ ಅಕ್ಕ ಮಹಾದೇವಿಯಂತ ಮಗಳನ್ನು ಹೆರು. ಸ್ವಾತಿ, ನೀನು ಕಿತ್ತೂರ ರಾಣಿ ಚೆನ್ನಮ್ಮನಂತ ಮಗಳನ್ನು ಹೆರು. ಆರೋಗ್ಯವಂತ ಮಗಳನ್ನು ಹೆರು. ಬಸವಣ್ಣನಂತ ಮಗನ್ನ ಹೆತ್ತರೆ ಬಸವಣ್ಣನಂತೆ ಹೆರು.
ಮೋದಿ ಅಂತ ಮಗ.
ನರೇಂದ್ರ ಮೋದಿ ದೇಶಕ್ಕೆ ತ್ಯಾಗವನ್ನು ಬಯಸುವಂತಹ ಮಗನನ್ನು ಹೆರು. ಸ್ವಾತಿ, ನೀನು ನಿನಗೆ ಪ್ರೀತಿಯಾಗಿರುವಂತಹ ಹೆಣ್ಣು ಮಗು ಬೇಕಂದ್ರೆ ಅಕ್ಕ ಮಹಾದೇವಿಯಂತ ಮಗಳನ್ನೇ ಹೆರು ತಾಯಿ.
ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ತಿಂದೆ ಅಷ್ಟೇ. ಅಷ್ಟರೊಳಗೆ ನಮ್ಮ ಹಸ್ಬೆಂಡ್ ಬಂದರು. ಅವರು ಅತ್ತೆ ಎಲ್ಲ ಅಮ್ಮ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರು. ಹಂಗೆ ಸಿಂಪಲಾಗಿ ಒಂದು ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ನಾವಿರೋದು ಹಳ್ಳಿಗಾವಿ ಅಲ್ವಾ, ಸೊ ನಮ್ದು ಹಿಸ್ಟಾರಿಕಲ್ ಪ್ಲೇಸ್ ಆಗಿದೆ. ಹಂಗೆ ದೊಡ್ಡಮ್ಮನ ಫ್ರೆಂಡು ಮತ್ತೆ ಅವ್ರ ಅಮ್ಮ ಬಂದಿದ್ರಲ್ವಾ, ಹಾಗೆ ಒಂದ್ ರೌಂಡ್ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಅನ್ಕೊಂಡು ಹೊರಟಿದ್ರು. ಹಾಗೆ ಅಜ್ಜಿ ಮತ್ತೆ ಅತ್ತೆನೂ ಅವ್ರ ಜೊತೆ ಹೋಗಿದ್ರು. ಅವ್ರು ಬರೋದ್ರೊಳಗೆ ನಾನು ಟೀ ಎಲ್ಲ ಮಾಡಿ ಅವರೆಲ್ಲ ಟೀ ಎಲ್ಲ ಕುಡಿದು ಫ್ರೆಶ್ ಅಪ್ ಆಗಿ ಮತ್ತೆ ಊರಿಗೆ ರಿಟರ್ನ್ ಆದ್ರು. ಇದಿಷ್ಟು Part-2 ಆಗಿರುತ್ತೆ ಬಯಕೆ ಬುಟ್ಟಿದ್ದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಯಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. Thank you for watching.